ಭ್ರಷ್ಟಾಚಾರ ನಿರ್ಮೂಲನೆಗಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ J B T V News twenty four into seven ಅನ್ನ ಪ್ರೋತ್ಸಾಹಿಸಿ. ಪ್ರಿಯ ವೀಕ್ಷಕರ, ಮಹಾಲಿಂಗಪುರ ನಗರದಲ್ಲಿ ಸುಮಾರು ಮೂವತ್ತು ಕುಟುಂಬಗಳು ಮೂರು ಲಕ್ಷದಿಂದ ನಾಲ್ಕು ಲಕ್ಷದವರೆಗೆ ಫೈನಾನ್ಸ್ಗಳಲ್ಲಿ ಸಾಲ ಮಾಡಿಕೊಂಡು ಶೆಡ್ ನಿರ್ಮಾಣ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ವು. ಈ ಕುಟುಂಬಗಳು ಇದೀಗ ನಿರಾಶ್ರಿತರಾಗಿ ಹಾಗೂ ದಿನನಿತ್ಯದ ಊಟ ತಯಾರಿಸಲು ಸಾಮಗ್ರಿಗಳು ಕೂಡ ಇಲ್ಲದೆ ದಿನನಿತ್ಯದ ಊಟ ಮತ್ತು ಉಪಹಾರಕ್ಕೆ ಪರದಾಡುವಂತಾಗಿದೆ. ಈ ಪರಿಸ್ಥಿತಿಯಲ್ಲಿ ಶೆಡ್ಗಳು ತೆರವಾದ ಜಾಗದಲ್ಲಿ ಮೂವತ್ತು ಕುಟುಂಬಗಳು ವಾಸವಿದ್ದು, ನಿರಾಶ್ರಿತರ ಸ್ಥಳಕ್ಕೆ ವೀಣಾ ಕಾಶಪ್ಪನವರ್ ಅವರು ಭೇಟಿ ನೀಡಿ ನಿರಾಶ್ರಿತರ ಕುಂದು ಕೊರತೆಗಳನ್ನು ಆಲಿಸಿ ಈ ಕುಟುಂಬಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ನಿರಾಶ್ರಿತರೊಂದಿಗೆ ಮಾತನಾಡುತ್ತಾ ವೀಣಾ ಕಾಶಪ್ಪನವರವರು, ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಶೆಡ್ ತೆರವುಗೊಳಿಸಿದ ವಿಷಯ ಮಾತನಾಡಿದ್ದೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಾನು ಶೆಡ್ ತೆರವುಗೊಳಿಸಲು ಹೇಳಿಲ್ಲ, ಸರಿಯಾಗಿ ಪರಿಶೀಲನೆ ಮಾಡಿ ಅಂತ ಅಧಿಕಾರಿಗೆ ಹೇಳಿದ್ದೇನೆ ಹೊರತು ಜೆಸಿಬಿಯಿಂದ ಶೆಡ್ಗಳನ್ನ ತೆರವುಗೊಳಿಸಿದ ವಿಷಯ ನನಗೆ ಗೊತ್ತಿಲ್ಲ ಅಂತ ವೀಣಾ ಕಾಶಪ್ಪನವರ್ ಅವರೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಡಿಸಿ ಅವರು ಹೇಳಿದ್ದಾರೆ ಅಂತ ನಿರಾಶ್ರಿತರಿಗೆ ವೀಣಾ ಕಾಶಪ್ಪನವರ್ ಅವರು ನಿರಾಶ್ರಿತರ ಕುಟುಂಬದವರಿಗೆ ವಿವರಿಸುತ್ತಾ, ನಾನು ಮಹಿಳೆಯರಿಗೆ ಅನ್ಯಾಯ ಆಗೋದನ್ನ ಸಹಿಸುವುದಿಲ್ಲ, ನಾನು ನಿಮ್ಮ ಜೊತೆಗಿದ್ದೇನೆ, ಮಂಗಳವಾರದವರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿ ನಿಮಗೆ ನ್ಯಾಯ ದೊರಕಿಸಿಕೊಡುತ್ತೇನೆ ಅಂತ ಭರವಸೆ ನೀಡಿದ್ರು. ಒಂದು ವೇಳೆ ನಿಮಗೆ ನ್ಯಾಯ ಸಿಗದಿದ್ರೆ ನಾನು ನಿಮ್ಮ ಜೊತೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುತ್ತೇನೆಂದು ನಿರಾಶ್ರಿತರಿಗೆ ಭರವಸೆ ಮೂಡಿಸಿದ್ದಾರೆ. Bureau report, J B T V News, Mahalingpur. ಇದೇ ರೀತಿಯ ವಿಶೇಷ ಸುದ್ದಿಗಳಿಗಾಗಿ ನಮ್ಮ ಜೆಬಿ ಟಿವಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೆ ಕ್ಲಿಕ್ ಮಾಡಿ. ಹಾಗೇನೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಒಂದ್ ವರ್ಷ, ಎರಡು ವರ್ಷ, ಕೆಲವರು ಬಾಣಂತಿಯರಿದ್ದಾರೆ. ಇವೆಲ್ಲವೂ ಕೂಡ ನೋಡಿದಾಗ ಮುಂಜಾಗ್ರತೆ ಕ್ರಮ ಅಗತ್ಯ ಇತ್ತು ಅಂತೇಳಿ ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸ್ತೀನಿ. ಅದ್ರ ಜೊತೆಗೆ ಆ ಏನ್ ಇಲ್ಲಿ ಒಬ್ಬ ಆ, ಶಾಸಕರಾಗಿ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿತ್ತು, ಇದ್ರ ಬಗ್ಗೆ ಜವಾಬ್ದಾರಿಯನ್ನ ತಗೋಬೇಕಾಗಿತ್ತು. ಶಾಸಕರ ಒಂದು ಉತ್ತರವನ್ನ ಕೂಡ ಮೊನ್ನೆ ಮಾಧ್ಯಮದಲ್ಲಿ ನೋಡಿದೆ. ಆ, ಅದೇನೋ ಬೇರೆ ಬೇರೆ ರೀತಿ ಏನೋ ಇದಾಗಿದಾವೆ ಅಂತ ಹೇಳ್ತಾರೆ. ಅದ ಆ ಏನೇ ಇದ್ರೂ ಕೂಡ ಇವತ್ತು ಮಾನವೀಯತೆ ದೃಷ್ಟಿಯಿಂದನಾದ್ರೂ ಒಬ್ಬ ಶಾಸಕರಾದವರು, ಜನಪ್ರತಿನಿಧಿ ಆದವರು ಇವತ್ತು ಜನಗಳಿಂದ ಆಯ್ಕೆ ಆಗಿ ಬಂದಿದ್ದಾರೆ ಅಂದ್ಮೇಲೆ ಎಲ್ಲರ ಒಂದು ಪಾಲನೆ ಅವರ ಜವಾಬ್ದಾರಿ ಆಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಅವರಿಗೆ ಆ ಒಂದು ನಿರಾಶ್ರಿತರ ಆಗಕ್ಕಿಂತ ಮೊದಲು ಕ್ರಮ, ಒಂದು ಮುಂಜಾಗ್ರತೆ ಕ್ರಮ ತಗೊಳೋದ್ರ ಜೊತೆಗೆ ನಿರಾಶ್ರಿತರ ಆದ್ಮೇಲೆನಾದ್ರೂ ಒಂದು ಮುಂಜಾಗ್ರತೆ ಕ್ರಮ ತಗೋಬೇಕಾಗಿತ್ತು. ಅದನ್ನ ಬಿಟ್ಟು ಬೇರೆ ಬೇರೆ ತರ ಉತ್ತರಗಳನ್ನೇ ಅವ್ರ ಮಾಧ್ಯಮದಲ್ಲಿ ನೀಡಿದ್ರು. ಅದು ಬಹಳ ನೋವು ತಂತು ನನಗೆ. ಇವತ್ತು ಅವರನ್ನ ರಸ್ತೆಯಲ್ಲೇ ಕೂತಿದ್ದಾರೆ. ಅವ್ರು ಸಾಯಂಕಾಲದವರೆಗೂ ರಸ್ತೆಯಲ್ಲೇ ಕೂತ್ರೆ ಯಾರೊಬ್ರು ಇಲ್ಲಿ ಬಂದು ಕೇಳುವಂತ ಪರಿಸ್ಥಿತಿಯಲ್ಲಿ ಇವತ್ತು ಯಾರು ಮಾಡ್ಲಿಲ್ಲ ಅದನ್ನ. ಅದು ಬಹಳ ದುಃಖದ ಸಂಗತಿ. ಇವತ್ತು ಯಾರಾದ್ರೂ ಬಂದು ಇಲ್ಲಿ ಕೇಳಬೇಕಾಗಿತ್ತು ಏನಾಗಿದೆ, ಅವ್ರನ್ನ ಒಂದು ಸ್ಥಳಾಂತರಗೊಳಿಸೋದಾಗಿರ್ಬೋದು, ಅಧಿಕಾರಿಗಳಿಗೆ ಮಾತಾಡಿ ಅವ್ರನ್ನ ಸ್ಥಳಾಂತರಗೊಳಿಸ್ಬೇಕಾಗಿತ್ತು. ಆ ಒಂದು ವಿಷಯ ತಿಳಿದ ತಕ್ಷಣ ಅವ್ರು ರಸ್ತೆಯಲ್ಲೇ ಸಾಯಂಕಾಲದವರೆಗೂ ಇದ್ದಾರೆ ಅಂದಾಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಎ ಸಿ ಮೇಡಮ್ ಅವರಿಗೆ ಮಾತಾಡಿ ಅವರಿಗೆ ಸರ್ಕಾರಿ ಶಾಲೆಗಳು ಈಗಾಗಲೇ ರಜಾ ಇರೋದ್ರಿಂದ ಅಲ್ಲಾದ್ರೂ ವ್ಯವಸ್ಥೆ ಮಾಡ್ಕೊಡ್ರಿ ಅಂತ ಹೇಳಿ ಮನವಿ ಮಾಡ್ಕೊಂಡೆ ನಾನು. ಆ ಮನವಿಗೆ ಅವರು ಸ್ಪಂದಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಇದು ಇರ್ಲಿಲ್ಲ. ನಾನು ಕರೆ ಮಾಡಿದಾಗ ಅವ್ರ ಗಮನಕ್ಕೆ ಇರ್ಲಿಲ್ಲ. ಅವ್ರಿಗೆ ನಾನು ವಿಷಯವನ್ನ ತಿಳ್ಕೊಂಡಾಗ ಒಂದು ನಾಲ್ಕೈದು ಜನ ಸದಸ್ಯರು ಹೋಗಿ ಇದನ್ನ ತೆರವುಗೊಳಿಸ್ಬೇಕು ಅಂತೇಳಿ ಮನವಿಯನ್ನ ಕೊಟ್ಟಾಗ ಆಯ್ತು, ಇದರಿಂದ ನಾವು ನೋಡಿ ನೋಡಿ ಕ್ರಮ ತಗೋತೀವಿ ಅಂತ ಹೇಳಿದ್ರು ಹೊರತು ಆ ಅತಿ ಶೀಘ್ರದಲ್ಲೇ ಕ್ರಮ ತಗೊಳ್ರಿ ಅಂತ ಅವರು ಕೂಡ ಯಾವ ಅಧಿಕಾರಿಗಳಿಗೆ ಹೇಳಿರ್ಲಿಲ್ಲ ಅಂತೇಳಿ ಅವರ ಒಂದು ಆ ನಾವು ಮಾತನ್ನ ಕೇಳಿದ್ವಿ. ಆ ಜೊತೆಗೆ ಇವತ್ತು ಮಾನ್ಯ ಆ, ಜಿಲ್ಲಾಧಿಕಾರಿ ಆಗಿರ್ಬೋದು, ಎ ಸಿ ಮೇಡಮ್ ಅವರಾಗಿರ್ಬೋದು, ಈಗಾಗ್ಲೇ ಒಂದು ಅವರನ್ನ ಬೇರೆ ಸ್ಥಳಕ್ಕೆ ಆ ಶಿಫ್ಟ್ ಮಾಡಿ ಅವರಿಗೆ ಬೇರೆ ಒಂದು ಜಾಗವನ್ನ ಕೊಡುವಂತ ಒಂದು ಪ್ರೊಸೆಸ್ ಅಲ್ಲಿ ಇದ್ದಾರೆ. ಇದ್ರ ಜೊತೆಗೇನೆ ನಾನು ಬೆಂಗಳೂರಲ್ಲಿ ಮಾನ್ಯ ಸಚಿವರ ಗಮನಕ್ಕೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಈಗಾಗಲೇ ತಗೊಂಡ್ಬಂದಿದ್ದೀನಿ. ಆ, ಮಾನ್ಯ ಸಚಿವರಿಗೆ ನಾನು ಕೂಲಂಕುಷವಾಗಿ ಏನೇನ್ ಆಗಿದೆ ಅನ್ನೋದನ್ನ ಸ ಒಂದು ವಿವರಿಸಿ ವಿವರಣೆ ಮಾಡಿದ್ದೀನಿ.
ತಿಮ್ಮಾಪುರ ಅವ್ರಿಗೆ.
ಇಲ್ಲ, ಮಾ ರೆವಿನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಅವರಿಗೆ ನಾನು ಇದ್ರ ಬಗ್ಗೆ ಅವರಿಗೆ ಗಮನಕ್ಕೆ ತಂದು ಈ ಅವರ ಪಿ ಎಸ್ ಅವ್ರಿಗೆ ಇಲ್ಲಿರುವಂತ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ, ಇಲ್ಲಿರುವಂತ ಆಗಿರುವಂತ ಎಲ್ಲ ಒಂದು ಏನೇನ್ ಸಂದರ್ಭಗಳಿದೆ ಎಲ್ಲವನ್ನು ನಾವು ಅವರಿಗೆ ಚಿತ್ರಗಳಾಗಿರ್ಬೋದು, ವಿಡಿಯೋಗಳಾಗಿರ್ಬೋದು ಕಳಿಸಿದ್ವಿ. ಈಗಾಗಲೇ ಅವರು ಕೂಡ ಇದಕ್ಕೆ ಬಹಳ ದುಃಖವನ್ನ ವ್ಯಕ್ತಪಡಿಸಿದ್ರು, ಈ ತರ ಆಗ್ಬಾರ್ದಾಗಿತ್ತು, ಒಂದು ನಾಲ್ಕೈದು ಅವರ್ ಟೈಮ್ ಕೊಡ್ಬೇಕಾಗಿತ್ತು ಅಂತೇಳಿ. ಆ ಈಗಾಗಲೇ ಅವರು ಕೂಡ ಅಲ್ಲಿಂದ ಕೆಲಸ ಮಾಡ್ತಾ ಇದ್ದಾರೆ. ಆ, ಎಲ್ಲವನ್ನು ಇನ್ನೇನು ಒಂದ್ ಎರಡು ಮೂರು ದಿನದಲ್ಲಿ ರಜಾ ರಜಾ ದಿನಗಳು ಇರೋದ್ರಿಂದ, ಕಂಟಿನ್ಯೂಸ್ ರಜೆಗಳು ಇರೋದ್ರಿಂದ ಕಚೇರಿಗಳು ಕಾರ್ಯನಿರ್ವಹಿಸ್ತಾ ಇಲ್ಲ. ಅದಾದ ನಂತರ ಯಾವತ್ತು ಕಚೇರಿಗಳು ಶುರುವಾಗ್ತವೋ ಅಂದಿನಿಂದ ಪ್ರಾಮಾಣಿಕವಾಗಿ ಇವರಿಗೆಲ್ಲ ಒಂದು ಜಾಗವನ್ನ ಗುರುತಿಸಿ ಆ, ಹಂಚುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಅಧಿಕಾರಿಗಳು ಹೇಳಿದ್ದಾರೆ.
ಮೇಡಮ್, ಇಲ್ಲಿ ಡಿ ಸಿ ಅವ್ರ ಗಮನಕ್ಕಿಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ ಅನಿಸ್ತದೆ.
ಅವ್ರ ಗಮನಕ್ಕೆ ಇಲ್ಲಿ ಅನಾಧಿಕೃತ ಹಾಕೊಂಡಿದ್ದಾರೆ ಅಂತೇಳಿ ಕೆಲವರು ಹೋಗಿ ಅಲ್ಲಿ ಮನವಿಯನ್ನ ಕೊಟ್ಟಂತದ್ದು. ಅವ್ರ ಜೊತೆಗೆ ನಾನು ದೂರವಾಣಿ ಮೂಲಕ ಮಾತಾಡಿದಾಗ ಅವರು ಯಾವ್ದೋ ಒಂದು ಮೀಟಿಂಗ್ ಅಲ್ಲಿ ಇದ್ರು. ಆಮೇಲೆ ಫೋನ್ ಅನ್ನ ರಿಸೀವ್ ಮಾಡ್ಕೊಂಡ್ರು. ಇಲ್ಲ, ಇದು ನನ್ ಗಮನಕ್ಕಿಲ್ಲ, ನಾನು ಮಾತಾಡ್ತೀನಿ, ಅಲ್ಲಿ ಏನ್ ನಡೆದಿದೆ ಅಂತ ನಾನು ತಿಳ್ಕೊತೀನಿ ಅಂತ ಹೇಳಿ.
ಅಲ್ಲಿ ಇಡೀ ಜಿಲ್ಲಾದಾಗ ಒಂದು ಇಷ್ಟ ಆಗತ್ತೆ.
ಕರೆಕ್ಟ್ ಮೇಡಮ್, ಅವರು ಡಿ ಸಿ ಅವರು ಅದನ್ನ ಅವರು ಯಾರೋ ಕ-
ಒಂದ್ ಒಂದ್ ಮಾತಾಡ್ರಿ, ಬೆಸ್ಟ್ ಆಗುತ್ತೆ. ನೀವು ಬರ್ಬೇಡ್ರಿ, ನಿವಾಸಿಗಳು ಬರಾಕ್ ಮೇಡಮ್.
ನೀವು ಡಿ ಸಿ
ನಡ್ಬಾರ್ಕ ಯಾರೋ ಮಾತಾಡ್ತಾರೆ.
ನೀವು ಆಮೇಲೆ
ಅವರು, ಈ ನಮ್ಮ ತಹಸೀಲ್ದಾರ್ ಅವರು, ಎ ಸಿ ಅವರು ಇದು ಆ, ಒತ್ತಾಯದ ಕ್ರಮನ ಹೆಂಗ ಅನಿಸ್ತದೆ ಮೇಡಮ್? ಡಿ ಸಿ ಅವ್ರ ಆದೇಶ ಇಲ್ಲ ಅಂದ್ರೆ ಆ, ತಹಸೀಲ್ದಾರ್ ಮತ್ತು ಎ ಸಿ ಅವ್ರದ್ದು ಇದು ಒಂದು ಒತ್ತಾಯದ ಕ್ರಮ ಆಗಿರ್ಬೋದಾ?
ಇದು ನೋಡಿ, ಹಾ ಇದು ನನಗೆ ಒತ್ತಾಯದ ಕ್ರಮ ನಾವು ಆ ಒಂದು ಸರ್ಕಾರ ಸುತ್ತೋಲೆ ನೋಡಿದಾಗ ಗೊತ್ತಾಗುತ್ತೆ ಯಾರ ಆದೇಶದ ಮೇಲೆ ಆಗಿದೆ ಅಂತ ಹೇಳಿ. ನಾನು ಮಾತಾಡಿರೋದು ದೂರವಾಣಿ ಮೂಲಕ ಮಾತಾಡಿರುವಂಥದ್ದು, ಯಾವುದೇ ಒಂದು ಸರ್ಕಾರ ಸುತ್ತೋಲೆ ನನ್ನ ಕೈ ತಲುಪಿಲ್ಲ, ನಾನು ಅದನ್ನ ನೋಡಿಲ್ಲ.
ಅಲ್ಲ ಮೇಡಮ್, ನಾ ಈಗ ನಿಮ್ ಡಿ ಸಿ ಅವ್ರ ಗಮನಕ್ಕೆಲ್ಲ ಅಂತ ನಿಮ್ಗೆ ಅನಿಸ್ತದೆ ಅಂತ.
ಇದು ನೋಡಿ, ಇಷ್ಟೆಲ್ಲ ಆದ್ಮೇಲೆ ಅವ್ರ ಗಮನಕ್ಕೆ ಬಂದಿದೆ ಅಂತ ಹೇಳಿ ಅವ್ರು ಹೇಳಿದ್ರು. ಮೊದಲೇ ಇತ್ತೋ ಏನೋ ನನ್ಗೂನು ಗೊತ್ತಿಲ್ಲ. ನಾನ್ ಸಾಕಷ್ಟು ಸರಿ ಇಲ್ಲಿ ಬಂದಿದ್ದೀನಿ, ಕೆಂಗೇರಿ ಮಠಿಗೆ ಪ್ರಚಾರಕ್ಕಾಗಿರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಬಂದಾಗ ಯಾರು ಕೂಡ ನನ್ ಗಮನಕ್ಕೆ ಈ ತರ ಆಗಿದೆ ಅಂತೇಳಿ ನನ್ ಗಮನಕ್ಕೆ ಬಂದಿಲ್ಲ. ಇಲ್ಲ ಅಂತಂದ್ರೆ ಅವತ್ತೇ ಒಂದು ಏನಾದ್ರೂ ನಾವು ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಸಾಲ್ವ್ ಮಾಡುವಂತದನ್ನ ನಾವು ಮಾಡ್ತಿದ್ವಿ. ಆದ್ರೆ ನನ್ ಗಮನಕ್ಕೆ ಇಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ನಮ್ ಗಮನಕ್ಕೂ ನನ್ಗೆ ಅವ್ರು ಹೇಳಿದ್ದನ್ನ ನಾನು ಹೇಳ್ಬೇಕಾಗತ್ತೆ ಇಲ್ಲಿ. ಅವ್ರು ಏನ್ ಹೇಳಿದ್ದಾರೆ ಅವತ್ತು ನಾವು ಮಾತಾಡಿದಾಗ ಅಂತ ಹೇಳಿ. ಆ ಇದನ್ನ ಹೆಚ್ಚಿನ ಡೀಟೇಲ್ಸ್ ಅವ್ರಿಗೆ ಕೇಳಿದ್ರೆ,
ಈಗ ಮೊನ್ನೆ ಶಾಸಕರು ಸ್ಟೇಟ್ಮೆಂಟ್ ಕೊಡ್ತಾರ ಮೇಡಮ್, ಹಣ ಪುರಸಭೆ ಸದಸ್ಯರಿಗೆ ಹಣ ಕೊಟ್ಟಾರ, ಅದಕ್ಕೆ ಅದು ನಿಮಗೇನು ಗಮನ?
ಕೆಲವರು ಇಲ್ಲಿ ದೂರನ್ನ ಕೊಟ್ಟರು, ಇಲ್ಲಿ ಈ ತರ ಆಗಿದೆ, ಅವ್ಯವಹಾರಗಳು ಆಗಿದೆ ಅಂತ ಹೇಳಿ. ಆ ಮಾನ್ಯ ಸಚಿವರು ಗಮನಕ್ಕೂ ತಗೊಂಬಂದಾಗ ಅದು ಏನೇ ಇದ್ರು ಕೂಡ ನಾವು ಕ್ರಮ ವಹಿಸ್ತೀವಿ ಅಂತ ಹೇಳಿ ಈಗಾಗಲೇ ಸಚಿವರು ಹೇಳಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಅವರು ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಕೂಲಂಕುಷವಾಗಿ
ಈಗ ಅದು ಹಣ ಕೊಟ್ಟವ್ರು ಹೊಳ್ಳಿ ಮರಳಿ ಹಣ ಕೊಡೋಕೆ ವ್ಯವಸ್ಥೆ ಆಗ್ತದೆ
ಖಂಡಿತವಾಗ್ಲು ಯಾರೇ ಏನೇ ಅನ್ಯಾಯ ಮಾಡಿದ್ರು ಕೂಡ ಇವತ್ತು ಬಡವರ ಹೊಟ್ಟೆ ಮೇಲೆ ಹೊಡೆದು ಯಾರು ಕೂಡ ಬದುಕಬಾರ್ದು. ಏನೇ ಇದ್ರು ಕೂಡ ಅದಕ್ಕೆ ಪ್ರಾಮಾಣಿಕವಾಗಿ ಆ ತರ ಆಗಿದ್ರೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಅವ್ರಗಳ ಜೊತೆಗೆ ಮಾತಾಡ್ತೀವಿ. ಫಸ್ಟ್ ಕ್ರಮ ತಗೊಳೋದಕ್ಕಿಂತ
ಆ ಕುರಿತು ಏನಾದ್ರು ಎನ್ಕ್ವೈರಿ ಮಾಡಕತ್ರ?
ಮೇಡಮ್ ಅವ್ರ ಅವರು ಹಣ ತಗೊಂಡಾರ ಸಾಬೀತ್ ಆದ್ಮ್ಯಾಗತ್ತೆ ಇದು ಕ್ರಿಮಿನಲ್ ಕೇಸ್ನ ಆಗ್ಬೋದಲ್ರಿ?
ಅದು ಸರ್ಕಾರ ವರ್ಗದವ್ರಿಗೆ ಬಿಟ್ಟಿದ್ದು.
ಹೌದು.
ಈಗ ನನ್ನ ಹಂತ ಏನಿದೆ, ನಾನು ಅವರಿಗೆ ನ್ಯಾಯ ಕೊಡಿಸುವಂತದ್ದು ಸರ್ಕಾರ ಮಟ್ಟದಲ್ಲಿ ಪ್ರಯತ್ನ ಮಾಡಿ ಅವರಿಗೆ ನಿವೇಶನವನ್ನ, ಒಂದು ಜಾಗವನ್ನ ಉಳ್ಕೊಳೋದಕ್ಕೆ ಜಾಗವನ್ನ ಕೊಡಿಸುವಂತದ್ದು. ಸರ್ಕಾರದ ಕ್ರಮ ತಗೊಳೋದಕ್ಕೆ ಇದಕ್ಕೆ ನಾನು ಯಾವುದೋ ಅಧಿಕಾರದಲ್ಲಿ ಇಲ್ಲ, ಅದು ನನಗೆ ಮಾಡೋದಕ್ಕೂ ಬರಲ್ಲ. ನಾನು ಏನಿದೆ ಅದನ್ನಷ್ಟೇ ನಾನು ಕೂಲಂಕುಷವಾಗಿ ಜನರ ಪರವಾಗಿ ನಾನು ಇರ್ಬೋದು.
ಅಲ್ಲ, ಹಣ ಹೊರಳ ಮರಳಿಸಿ ಕೊಡುವಂತ ಪ್ರಯತ್ನ ಮಾಡಬಹುದಲ್ಲ.
ಅದನ್ನ ಪ್ರಾಮಾಣಿಕವಾಗಿ ಅದು ಇಸ್ಕೊಂಡಿದ್ದು ಸಾಬೀತಾದ್ರೆ, ನಿಜ ಇದ್ರೆ ಪ್ರಾಮಾಣಿಕವಾಗಿ ಕೂತು ಮಾತಾಡಿ ಅವ್ರ ಬಗ್ಗೆ. ಈ ಇವಾಗ ನಾನು ಅವ್ರಿಗೆಲ್ಲಾದ್ನು ಭೇಟಿ ಆದಾಗ ನಾನು ಕೇಳ್ತೀನಿ ಅವ್ರಿಗೆ ಈ ತರ ಏನಾದ್ರು ಆಗಿದೆನಾ ಅಂತ. ನನಗೂ ಕಿವಿ ಮಾತು ಬಿದ್ದಿರೋ ಅಂಥದ್ದು. ಈಗ ಯಾವುದೇ ನಾವು ಪ್ರಮಾಣಿಸಿ ನೋಡ್ಬೇಕು ಅಂತೇಳಿ ಏನ್ ಹೇಳ್ತಾರೆ, ಅವ್ರುಗಳಿಗೆ ನಾವು ಮಾತಾಡಿ ಅವ್ರುಗಳಿಗೂ ಮಾತಾಡ್ತೀವಿ ಆಯ್ತಾ. ನಿಜ ಆಗಿದ್ರೆ ಅದನ್ನ ಕೂತ್ಕೊಂಡು ಮಾತಾಡಿ ಅವ್ರಿಗೆ ಏನು ಅದು ಹಣ ಕೊಟ್ಟಿದ್ದಾರೆ ಅಂತ ಏನ್ ಹೇಳ್ತಾ ಇದ್ದಾರೆ ಅದನ್ನ ವಾಪಸ್ ಹಿಂತಿರುಗಿಸಿ ಕೊಡುವಂಥದ್ದನ್ನು ಪ್ರಯತ್ನ ಮಾಡ್ತೀವಿ. ಅದು ಮುಂದಿನ ಕ್ರಮದ್ದು ಅದು ಎಲ್ಲ ಸರ್ಕಾರಕ್ಕೆ ಬಿಟ್ಟಂತ ವಿಚಾರ. ನಮ್ ಗಮನಕ್ಕೆ ಇಷ್ಟಿದೆ.
ಇಲ್ಲಿ ಯಾರು ಹೇಳಿಲ್ಲ,
ಹ್ಮ್
ಆ ಈಗಾಗ್ಲೇ ಸಾಕಷ್ಟು ನೊಂದಿದ್ದಾರೆ ಜನ.
ಹಣ ಕೊಟ್ಟಿದ್ದು ಯಾರು ಹೇಳಿಲ್ಲ.
ಬಿಸಿಲು ಬಹಳ ಬಹಳ ಐತಿ. ಅದ್ರಲ್ಲಿ ನಮ್ಮ ಉತ್ತರ ಕರ್ನಾಟಕ ಬಿಸಿಲು ನಾವು ಮನೇಲಿ ಇದ್ರೇನೆ ತಡ್ಕೊಳಕ್ ಆಗಲ್ಲ ಅಂತದ್ದು ಹೊರಗಿದ್ದು ಅವರು ಇರ್ಬೇಕು ಬಿಸಿಲಲ್ಲಿ ಅಂತಂದ್ರೆ ಬಹಳ ಕಷ್ಟ.
ಅವರಿಗೆ ಪುನರ್ವಸತಿ ವ್ಯವಸ್ಥೆಯನ್ನ ಪ್ರಥಮ ಆದ್ಯತೆಯನ್ನು ಕೊಡುವಂತ ಕೆಲಸ ಮಾಡಿ.
ಈಗ ಬೇರೆ ಏನ್ ಏನ್
ಅಂದ್ರೆ
ಖಂಡಿತವಾಗ್ಲು
ಅಲ್ಲ ಮೇಡಮ್, ಈಗ
ಬಹಳಷ್ಟು ಕುಟುಂಬಗಳು ಮೇಡಮ್ ಅವ್ರ, ಬಹಳಷ್ಟು ಕುಟುಂಬಗಳು ಹೆಂಗದಾವ ಅಂತಂದ್ರ ದುಡ್ಡು ತಿನ್ನೋದಾವ್ರಿ.
ಹೌದು.
ಇದು ಪ್ರೊಸೀಜರ್ ಬಹಳಷ್ಟು ದೂರ ಹೋಯ್ತಂದ್ರ ಅವ್ರ ಮಕ್ಳು ಮರಿ ಅಲ್ರಿ, ಅವ್ರ ಮಕ್ಳು.
ಇಲ್ಲ ಇಲ್ಲ ಇಲ್ಲ.
ತೆಗ್ದಾರನ ಅವ್ರ? ಆ? ಈಗ ಅವ್ರ ಕಂಪ್ಲೇಂಟ್ ಕೊಟ್ಟ ಅವ್ರ ಮೇಲೆ ಬಂದಾರ ಇಲ್ಲಿ. ಅವ್ರ ಕಂಪ್ಲೇಂಟ್ ಕೊಡಾದ್ಲೆ ನಮ್ ಕಡೆ ಬಂದಾರ ಇಲ್ಲ. ಅವ್ರ ಅಪ್ಪ ಹಡಿಸಿದ ಜಾಗ ಕಂಪ್ಲೇಂಟ್ ಕೊಟ್ಟವ್ರ. ಗಾರ್ಡನ್ ಏರಿಯಾದಾಗ ಅದಾರ ಅವ್ರ. ಅವ್ರದ್ ಯಾರ್ದು ಇಲ್ಲ ಅಂದ್ರೆ ನಮ್ದು ಹೆಂಗ್ ಬಂತ? ಅವ್ರ ಗಾರ್ಡನ್ ಏರಿಯಾದಾಗ ಇದ್ದವ್ರ್ ಬರ್ಲಿಲ್ಲ ಅಂದ್ರೆ ನಮ್ದು ಹೆಂಗ್ ಬಂತ? ಅವ್ರ ಗೌರ್ಮೆಂಟ್ ಜಾಗದಾಗ ಅದಾರ, ನಮ್ದು ಹೆಂಗ್ ಬಂತ? ಅವ್ರ ಅಪ್ಪ ಹಾಕಿದ ಜಾಗದಾಗ ಅದಾರ ಅಂದ್ರೆ ಕೇಳಿ ನೋಡುನು. ಅವ್ರ್ ಕೇಳಿ ನೋಡುನು.
ನಾವೆಲ್ಲ ಹೋಗತ್ತೀವಿ ಮ್ಯಾಲ ಹೋಗ್ತೀವಿ ನಾವ್. ನಾವ್ ಹೋಗಂಗಿಲ್ಲ.
ಹೇಳ್ರಿ.
ಮ್ಯಾಲ್ ನೀವು ಜೆಸಿಬಿ ಹಾಕಿ ಹೋಗ್ರಿ. ನಾವು ಹಾಕಿ.
ಎಲ್ಲಿ ಹೋಗುದು ಹೇಳ್ರಿ ನೀವು? ಆ ಹುಡುಗರ್ ಎಲ್ಲಿ ಹೋಗುದು ಹೇಳ್ರಿ ನೀವು? ಎಲ್ಲ ರೋಡ್ ಮ್ಯಾಲ ಹೋಗುದು ಅಂತ ಹೇಳ್ರಿ.
ನಮ್ ಚಿಕ್ಕಪ್ಪಾಡ ಮಾಡ್ಬಿಟ್ರ ದೇವ್ರ, ನಮ್ಮ ಮನಿ ಬಾರ ಸರ್ಕಾರ ಏನು ಸಹಾಯ ಮಾಡ್ಲಿಲ್ಲ. ಯವ್ವ, ಓಟ್ ಹಾಕ ಏನ್ ಲಾಭ? ಓಟ್ ಹಾಕಿದ್ರು ಲಾಭ ಇಲ್ಲ. ಯವ್ವ, ಎಲ್ಲಾ ಸಾಲ ಮಾಡಿ ಹೊಟ್ಟೆ ತುಂಬಿಕೊಂಡು ದೇವ್ರ. ಎಲ್ಲಾ ಅಧಿಕಾರ ಮಾಡಿ.
ಹ್ಮ್ ಗೊತ್ತಿಲ್ರಿ ನಮ್ಗೆ.
ಏನ್ರಿ ಸರಿ, ಯಾವ್ದ್ರಿ ಟೈಮ್ ಕೊಡ್ಬೇಕ್ರಿ? ನಾವ್ ಇಲ್ಲೇ ಕುತ್ಕೊಂತೀವಿ, ಚಾಪಿ ಹಚ್ಕೊಂಡ ಹುಡುಗ ಸಿದ್ಧ ಮಳೆ ಹತ್ಲಾತ ಹುಡುಗಿ ಸಣ್ಣ ಸಣ್ಣ ಕರ್ಕೊಂಡ್ ಕೂತೀವ್ರಿ. ಕರ್ಕೊಂಡ್ ಕೂತು ಕೂತಿದ್ದೀವಿ ನಾವು. ಮಕ್ಳ ನೀವ್ ಹಡ್ದದಿ, ಅವ್ರು ಹಡ್ದಾರು. ಅವ್ರ್ ನಿಮ್ಮ ಮನ್ಯಾಗ ಯಾರು ಮಾಡಂಗಿಲ್ಲ. ಎಲ್ಲಾರು ಪೊಲೀಸ್ಗಳು ಹೆಲ್ಪ್ ಮಾಡ್ತಾರೆ. ಇಲ್ಲಿಯವ್ರಟ್ಟ ಮಾಡುದಿಲ್ಲ, ಇಲ್ಲಿಯವ್ರು ಮಾಡುದಿಲ್ಲ. ಏನು ಹೆಲ್ಪ್ ಬರ್ಲಿ ಬರ್ಲಿ. ನೀತಿ ಮತ್ತ ಐದ್ ನಿಮಿಷ ಹತ್ತು ನಿಮಿಷ ಟೈಮ್ ಕೊಡ್ಬೇಕಲ್ಲ. ಆಟ ಸರ್ಕಾರ ಬರ್ಗೆಟ್ಟಲ್ಲ. ಇಲ್ಲಿ ಸರ್ಕಾರ ಈಗ ಏನ್ ಅಲ್ಲೇ ಬಿದ್ದ ಸಾಯ್ತನ್ ಬಿಟ್ಲೆ ನೀವ್ಯಾಕ? ಆ ನೀವೆಲ್ಲ ಹಾಲ್ ಕುಡ್ತಾನ ಹಿಂಗಿರಾಕ ಗೌರ್ಮೆಂಟ್ನವ್ರ ಗೌರ್ಮೆಂಟ್ನವ್ರ ಹಾಲ್ ಕುಡ್ದ ಒಂದ್ ಒಂದ್ ಲೀಟರ್ ಚಾ ಮಾಡ್ಕೊಂಡ ಹಾರ್ಲಿಕ್ಸ್ ಅದು ಕುಡ್ಕೋತ ತಣ್ಣಗಿರಾಕ.
ಯಾಕೊಂದ್ ಮನಿ ಆಕತ್ತೆ ಸುತ್ತ ಮಾಡ್ಕೊಂಡ್ ನಾವು ಕೂತೀವಿ ಕಾರ್ಬಾರ. ಸಮುದ್ರ ನಿಂತು ನಾವ್ ಪತ್ರ ಸ್ಟಾರ್ಟ್ ಆಗ ಮುಚ್ಚಿರ ನಾವು ಉಚ್ಕೊಂತಿದೀವಿ. ಜಾಗ ಹೋದ್ರ ಹೋಗ್ವಲ್ಲ.
ಇಲ್ರಿ, ನಾವ್ ಉಳ್ಕೊತಿದೀವಲ್ಲ, ಬೇಡ.
ಇರಾಕ್ ಜಾಗ ಇಲ್ಲ ಬಡ್ರದಾರ ಏನ್ ಮನಸ್ಸಿಲ್ಲ. ಇದ್ದಿದ್ದೆಲ್ಲ ಸತ್ಯಾನಾಶ ಮಾಡಿ ಹಾಳಾಗಿ ಸಣ್ಣಗ ಮಾಡಿ ಸತ್ಯಾನಾಶ ಆಗಿ ಹೋಗ್ಲಿ ಎಲ್ಲಾರು. ಊರ್ ಹಾದರ್ಗಿತ್ತಿ ಮಕ್ಕಳು.
ಬಿಡಿ ಸ್ಪೆಷಲ್.